ಸೀರೆ ಕುಚ್ಚು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೆಳೆ ದಾರ ಸುತ್ಕೊಂಡೀನಿ, 10 ನಂಬರ್ ಕ್ರೋಶ ತಗೊಂಡೀನಿ, ಸ್ಮಾಲ್ ಸೈಜಲ್ಲಿ ಬಿಡಿಸ್ ತೊಗೊಂಡೀನಿ. ನಿಮ್ಮ ಸ್ವಲ್ಪ ದೊಡ್ಡ ಸೈಜ್ ಬೇಕಾದರೆ ದೊಡ್ಡ ಸೈಜ್ ತೊಗೊಳ್ಳಿ. ಇವತ್ತು ಸಿಂಪಲಾಗಿ ಕ್ರೋಶ ಡಿಸೈನ್ ಹಾಕಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ನೋಡೋಣ. ಫಸ್ಟ್ ನೋಡಿ, ನಾನು ಬಟ್ಟೆಗೆ ಗಂಟು ಹಾಕಿದ್ದೀನಿ. ಇವಾಗ ಲಾಕ್ ಮಾಡ್ತೀನಿ. ನೀವು ಸೀರೆಗೆ ಹಾಕೊಳ್ಳಿ ಅಂದರೆ ಫಸ್ಟ್ ಗಂಟು ಹಾಕಿ ಆಮೇಲೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ತೀನಿ, ಇನ್ನೂ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಸೀರೆಗಷ್ಟೇ 2 ಲಾಕ್ ಮಾಡಬೇಕು. ಲಾಕ್ ಮಾಡಿ ಇವಾಗ ದಾರ ಮೇಲೆ ಮಾಡಿ ಹಂಗೆ ಬಿಡ್ಸಾಕೋತೀನಿ. ಸ್ಟಾರ್ಟಿಂಗೆ ಬಿಡ್ಸಾಕೋಬೇಕು. ಬಿಡಿಸಿ ದಾರ ಒಳಗೆ ಹಾಕೋತೀನಿ. ಬಿಡ್ಸಾಕಿ ಇವಾಗ ಬಿಡ್ಸ್ ಲಾಕ್ ಮಾಡ್ತೀನಿ. ಬಿಡ್ಸ್ ಲಾಕ್ ಮಾಡಿದ್ರೆ ನಡೀತೆ, ಹೀಗೆ ಬಟ್ಟೆಗೆ ಲಾಕ್ ಮಾಡಿದ್ರೆ ನಡೀತೇವೆ. ನಾನು ಬಿಡ್ಸ್ ಲಾಕ್ ಮಾಡಿ ಬಟ್ಟೆ ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಇವಾಗಿನ ದಾರ ಮೇಲೆ ಮಾಡಿ ಇನ್ನು ಬಿಡ್ಸ್ ಹಾಕೋತೀನಿ. ಬಿಡ್ಸ್ ದಾರ ಒಳಗೆ ಹಾಕೋತೀನಿ. ಇವಾಗ ನೋಡಿ, ಬಿಡ್ಸ್ ದಾರ ಒಳಗೆ ಹಾಕಿದ್ದೀನಿ. ನಾನು ಡೈರೆಕ್ಟಲ್ಲಿ ಬಟ್ಟೆಲಿ ಲಾಕ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಬಿಡ್ಸ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಿದ್ದೀನಿ. ಇವಾಗ ಡೈರೆಕ್ಟ್ ಲಾಕ್ ಮಾಡಿದ್ದೀನಿ. ಇನ್ನೂ ಒಂದು ಬಿಡ್ಸ್ ಹಾಕೋತೀನಿ. ಸ್ಟಾರ್ಟಿಂಗಿಗೆ 3 ಬಿಡ್ಸ್ ಹಾಕ್ತಾಯಿದ್ದೀನಿ. ಬರೀ ಬಿಡ್ಸ್ ಹಾಕೋದು, ಲಾಕ್ ಮಾಡೋದು. 3 ಬಿಡ್ಸ್ ಹಾಕಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. 3 ಚೈನ್ ಹಾಕಿದ್ದೀನಿ. 3 ಚೈನ್ ಹಾಕಿ ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ 5 ಚೈನ್ ಹಾಕಿದ್ದೀನಿ. 5 ಚೈನ್ ಹಾಕೋತೀನಿ. 5 ಚೈನ್ ಹಾಕಿ ಕರೆಕ್ಟಾಗಿ ಇಟ್ಟು ಸ್ವಲ್ಪ ಒಳಗೆ ಲಾಕ್ ಮಾಡ್ತೀನಿ. ಅಂದರೆ ಇಲ್ಲಿ ಆರ್ಚ್ ಬರುತ್ತಲ್ಲ, ಸ್ವಲ್ಪ ಲೂಜೇ ಇರಬೇಕು ಆರ್ಚ್ ಮಾಡೋಕೆ. ಇವಾಗಿನ ತಿರ್ಗಾ 3 ಚೈನ್ ಹಾಕೋತೀನಿ. ಸ್ಟಾರ್ಟಿಂಗ್ ಬಿಡ್ಸು 3 ಸಲ ಹಾಕಿದ್ದೀನಿ. ಆಮೇಲೆ 3 ಚೈನು, 5 ಚೈನ್ ಲಾಕ, ಇನ್ನು ತಿರ್ಗಾ 3 ಚೈನ್ ಲಾಕ, ಇನ್ನು ದಾರ ಮೇಲೆ ಮಾಡಿ ಇನ್ನು ಬಿಡ್ಸ್ ಹಾಕೋತೀನಿ.
ಇವಾಗ ನಾನು ಇಲ್ಲಿ 5 ಬಿಡ್ಸ್ ಹಾಕೋತೀನಿ. ಸ್ಟಾರ್ಟಿಂಗಿಗೆ 3 ಬಿಡ್ಸ್ ಹಾಕ್ಕೊಳ್ಳಿ, ಆಮೇಲೆ 5 ಫುಲ್ ಸೀರೆ 5 ಬಿಡ್ಸ್ ಹಾಕ್ಕೊಳ್ಳಿ, ಇನ್ನು ಲಾಸ್ಟಲ್ಲಿ 3 ಬಿಡ್ಸ್ ಹಾಕ್ಕೊಳ್ಳಿ. ಇದೇ ರೀತಿ ಇರುತ್ತೆ ಬೇಸ್ಲೈನು. ಇನ್ನು ಬೀಡ್ ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು ಒಂದು ಬಿಡ್ಸ್ ಹಾಕೋತೀನಿ. ಸಿಂಪಲ್ ಆಗೈತಿ ಡಿಸೈನು, ಬೇಗ ಆಗುತ್ತೆ. ಲುಕ್ ಮಾತ್ರ ಚೆನ್ನಾಗಿ ಕಾಣಿಸ್ತಾ, ಗ್ರ್ಯಾಂಡ್ ಲುಕ್ಕು. ಇನ್ನು ಬಿಡ್ಸ್ ಹಾಕಿದ್ದೀನಿ. ಇವಾಗ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡ್ತೀನಿ. ಬೇಕಂದರೆ ಲಾಕ್ ಮಾಡಿ ಲಾಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟಾಗಿ ಲಾಕ್ ಮಾಡಿದ್ರೆ ನಡೀತೆ. ಎರಡು ತೋರಿಸ್ತಾ ಇದ್ದೀನಿ ನಾನು. ಡೈರೆಕ್ಟಾಗಿ ಲಾಕ್ ಮಾಡಿದ್ದೀನಿ. ಇನ್ನು ಒಂದು ಬಿಡ್ಸ್ ಹಾಕೋತೀನಿ. ಲಾಕ್ ಮಾಡಿ ಕರೆಕ್ಟಾಗಿ ಇಟ್ಬಿಟ್ಟು ಬಟ್ಟೆಗೆ ಲಾಕ್ ಮಾಡ್ತಾಯಿದ್ದೀನಿ. ನೀವು ಸೀರೆ ಹಾಕಬೇಕಾದ್ರೆ ಇದೇ ರೀತಿ ಹಾಕ್ಕೊಳ್ಳಿ. ಲಾಸ್ಟ್ ಇನ್ನೊಂದು ಬಿಡ್ಸ್ ಹಾಕೋತೀನಿ. ಸ್ಟಾರ್ಟಿಂಗ್ 3 ಬಿಡ್ಸ್ ಹಾಕಿದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಫುಲ್ ಸೀರೆ 5 ಬಿಡ್ಸ್ ಹಾಕ್ಕೋಬೇಕು, ಲಾಸ್ಟಲ್ಲಿ 3 ಬಿಡ್ಸ್ ಹಾಕ್ಕೋಬೇಕು. ಸ್ಟಾರ್ಟಿಂಗ್ 3 ಬಿಡ್ಸ್ ಹಾಕಿ ಆಮೇಲೆ 3 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇನ್ನು 5 ಚೈನ್ ಹಾಕಿ ಸ್ವಲ್ಪ ಒಳಗೆ ಲಾಕ್ ಮಾಡಿದ್ದೀನಿ. ತಿರ್ಗಾ ಇನ್ನು 3 ಚೈನ್ ಹಾಕಿ ಲಾಕ್ ಮಾಡಿ ಇನ್ನು 5 ಬಿಡ್ಸ್ ಹಾಕಿದ್ದೀನಿ. ಇವಾಗ 5 ಬಿಡ್ಸ್ ಹಾಕಿದ್ದೀನಿ. ಇವಾಗ 3 ಚೈನ್ ಹಾಕಿ ಲಾಕ್ ಮಾಡ್ತೀನಿ. 3 ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ಇವಾಗ 5 ಚೈನ್ ಹಾಕ್ತಾಯಿದ್ದೀನಿ. 5 ಚೈನ್ ಹಾಕಿ ಸ್ವಲ್ಪ ಒಳಗೆ ಲಾಕ್ ಮಾಡಬೇಕು, ಸ್ವಲ್ಪ ಲೂಸೇ ಲಾಕ್ ಮಾಡಬೇಕು. ಇವಾಗಿನ 3 ಚೈನ್ ಹಾಕೋತೀನಿ. ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿ ಲಾಕ್ ಮಾಡ್ತೀನಿ. ಇವಾಗ ದಾರ ಮೇಲೆ ಮಾಡಿ ಇನ್ನು ಬಿಡ್ಸ್ ಹಾಕೋತೀನಿ. ಲಾಸ್ಟಲ್ಲಿ 3 ಬಿಡ್ಸ್ ಬರುತ್ತೆ. ಸೀರೆಯಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ಲಾಸ್ಟಲ್ಲಿ 3 ಬಿಡ್ಸ್ ಬರುತ್ತನ್ನ ಮಾಡ್ಕೊಳ್ಳಿ, ಅಂದರೆ ಕರೆಕ್ಟಾಗಿ ಕಾಣಿಸ್ತಾವೆ ಡಿಸೈನ. ಇನ್ನು ಒಂದು ಬಿಡ್ಸ್ ಹಾಕೋತೀನಿ. ಬೇಗನೆ ಹಾಕೋಬೋದು ಈ ಡಿಸೈನ. ಇನ್ನು ಲಾಸ್ಟ್ ಇನ್ನೂ ಒಂದು ಬಿಡ್ಸ್ ಹಾಕಿ ಲಾಕ್ ಮಾಡ್ತೀನಿ.
ನಾನು ಎರಡು ಥರ ತೋರಿಸಿದ್ದೀನಿ. ಡೈರೆಕ್ಟಲ್ಲಿ ಲಾಕ್ ಮಾಡ್ಬೋದು, ಬಿಡ್ಸ್ ಲಾಕ್ ಮಾಡಿ ಬಟ್ಟೆಗೆ ಲಾಕ್ ಮಾಡಬೇಕು. ನೋಡಿ, ಈ ರೀತಿ ಐತಿ ಬೇಸ್ ಲೈನು. ಸ್ಟಾರ್ಟಿಂಗ್ 3 ಬಿಡ್ಸ್ ಹಾಕಿ 3 ಚೈನು, 5 ಚೈನು, 3 ಚೈನು, ಇನ್ನು 5 ಸಲ ಬಿಡ್ಸ್ ಹಾಕಿ ನಾನು 3 ಚೈನು, 5 ಚೈನು, ಆಮೇಲೆ 3 ಚೈನ್ ಹಾಕಿ ಬಿಡ್ಸ್ ಹಾಕಿದ್ದೀನಿ. ಬೇಸ್ ಲೈನ್ ಕಂಪ್ಲೀಟ್ ಆಗೈತಿ. ಇದೇ ರೀತಿ ಇರುತ್ತೆ ಬೇಸ್ ಲೈನು. 2 ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ಇವಾಗ ಸೆಕೆಂಡ್ ಲೇಯರ್ ಮಾಡೋಕೆ ನಾನು ಸೇಮ್ ಕಲರ್ ದಾರ ತೊಗೊಂಡಿನಿ. ಸ್ಟಾರ್ಟಿಂಗ್ ಫಸ್ಟ್ ಲಾಕ್ ಮಾಡ್ದೆಲ್ಲ, ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇನ್ನು ಪಕ್ಕಾಗಿ ನಾವು ಲಾಕ್ ಮಾಡ್ತೀನಿ. ಮುಂಚೆ ನಾನು 2 ಲಾಕ್ ಮಾಡಿದೆಲ್ಲ ಸ್ಟಾರ್ಟಿಂಗಿಗೆ. ಇವಾಗ ಚೈನ್ ಹಾಕ್ತಾಯಿದ್ದೀನಿ. 3 ಚೈನ್ ಹಾಕ್ತೀನಿ. ಇಲ್ಲಿ 3 ಚೈನ್ ಹಾಕಿ ನಾನು ಬಿಡ್ಸ್ ಲಾಕ್ ಮಾಡಿದೆಲ್ಲ, ಆ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಬಿಡ್ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. 3 ಚೈನ್ ಹಾಕಿ ಎಲ್ಲ ಬಿಡ್ಸ್ ಹಿಂದೆ 3 3 ಚೈನ್ ಹಾಕಿ ಲಾಕ್ ಮಾಡಬೇಕು. ಇನ್ನು 3 ಚೈನ್ ಹಾಕೋತೀನಿ. ಇನ್ನು ಬಿಡ್ ಲಾಕಾಗೆ ಲಾಕ್ ಮಾಡ್ತೀನಿ. ಇನ್ನು 3 ಚೈನ್ ಹಾಕೋತೀನಿ. ಬಿಡ್ ಲಾಕಾಗೆ ಲಾಕ್ ಮಾಡ್ತೀನಿ. ನಾವು ಬಿಡ್ ಎಲ್ಲಿ ಲಾಕ್ ಮಾಡ್ದಲ್ಲ ಬಿಡ್ಸು ಅಲ್ಲಿ ಲಾಕ್ ಮಾಡಬೇಕು. ಲಾಕ್ ಮಾಡಿದ್ದೀನಿ. ಇವಾಗ ನೋಡಿ, ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ಕೋತೀನಿ. 2 ಸಲ ಸೂಜಿ ಮೇಲೆ ದಾರ ತಗೋತೀನಿ. 2 ಸಲ ದಾರ ತಗೊಂಡು ನಾ 5 ಚೈನ್ ಹಾಕಿದ್ದೆಲ್ಲ, 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬರ್ತೀನಿ. ದಾರ ಎಳ್ಕೊಂಡು ಬಂದು 2 1, ಇನ್ನು 2 1, ಲಾಸ್ಟಲ್ಲಿ 2 1. ಇಲ್ಲಿ ನಾನು ತ್ರಿಬಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕ್ತಾಯಿದ್ದೀನಿ. ಇಲ್ಲಿ 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ನಾನು ತ್ರಿಬಲ್ ಕ್ರೋಶ ಮಾಡ್ದಿಲ್ಲ ಕಂಬ, ಆ ಕಂಬಗೆ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ನೋಡ್ಕೊಳ್ಳಿ. ಅದೇ ಕಂಬಾಗ ಸಿಂಗಲ್ ಕ್ರೋಶ ಮಾಡ್ತೀನಿ. ಇನ್ನು ಸೂಜಿ ಮೇಲೆ 2 ಸಲ ದಾರ ತೊಗೋತೀನಿ. 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 ಮಾಡ್ತೀನಿ. ಇನ್ನು ತಿರ್ಗಾ 2 1, ಲಾಸ್ಟಲ್ಲಿ 2 1, 2 1 ಮಾಡಿ ಇವಾಗ ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಅದೇ ತ್ರಿಬಲ್ ಕ್ರೋಶಗೆ ನಾನು ಲಾಕ್ ಮಾಡ್ತೀನಿ, ಅದೇ ಸಿಂಗಲ್ ಕ್ರೋಶ ಮಾಡ್ತೀನಿ.
ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ. ಇನ್ನೊಂದು ತ್ರಿಬಲ್ ಕ್ರೋಶ ಮಾಡ್ತೀನಿ. ಫುಲ್ ಆರ್ಚ್ ಇದೇ ರೀತಿ ಮಾಡ್ಕೋಬೇಕು. 2 1 2 1, ಲಾಸ್ಟಲ್ಲಿ 2 1. ಇನ್ನು 3 ಚೈನ್ ಹಾಕೋತೀನಿ. 3 ಚೈನ್ ಹಾಕಿ ಅದೇ ಕಂಬಾಗ ಲಾಕ್ ಮಾಡ್ತೀನಿ. ನಿಧಾನಾಗಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇನ್ನು ತ್ರಿಬಲ್ ಕ್ರೋಶ ಮಾಡ್ತೀನಿ. ನೀವು ಬೇಕಂದರೆ ಡಬಲ್ ಕ್ರೋಶ ಹಾಕ್ಕೊಳ್ಳಿ. ಈಜಿ ಐತಿ ಡಿಸೈನ್, ಅಷ್ಟೇನು ಕಷ್ಟ ಇಲ್ಲ, ಬೇಗ ಆಗುತ್ತೆ. ಇನ್ನು 3 ಚೈನ್ ಹಾಕಿ ಅದೇ ಕಂಬಾಗ ಲಾಕ್ ಮಾಡ್ತೀನಿ. ಇನ್ನು ಸೂಜಿ ಮೇಲೆ ದಾರ ಸುತ್ಕೋತೀನಿ. 5 ಚೈನ್ ಒಳಗೆ ಹೋಗಿ ದಾರ ಎಳ್ಕೊಂಡು ಬಂದು 2 1 2 1 2 1. ನೀವು ಬೇಕಂದರೆ ಇವಾಗ ನಾ ಆರ್ಚ್ ಮಾಡ್ತಾಯಿದ್ದೀನಲ್ಲ, ಅಲ್ಲಿ ಚಿಕ್ಕ ಚಿಕ್ಕ ಮಣಿನೂ ಹಾಕ್ಕೊಳ್ಳಿ. ನಾನು ಹಾಕ್ತಾಯಿಲ್ಲ, ಆದರೆ ಬೇಸ್ಲೈನು ಮಣಿ ಹಾಕಿದ್ದೆಲ್ಲ ಜಾಸ್ತಿ ಗ್ರ್ಯಾಂಡ್ ಆಗುತ್ತೆ, ಅದಕ್ಕೆ ನಾನು ಹಾಕ್ತಾಯಿಲ್ಲ. 3 ಚೈನ್ ಹಾಕಿ ಕಂಬಾಗೆ ಲಾಕ್ ಮಾಡ್ತೀನಿ. ಇದೇ ರೀತಿ ಬರುತ್ತೆ ನೋಡಿ ಡಿಸೈನು. ಇವಾಗ ಲಾಸ್ಟ್ ಒಂದು ಕಂಬ ಉಳಿದೈತಿ, ಅಂದರೆ ಒಟ್ಟು ಟೋಟಲ್ ನಾನು 10 ಕಂಬ ಹಾಕಿದ್ದೀನಿ, 10 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. 9ನ 10 ಅಷ್ಟೇ ಬರುತ್ತೆ. 3 ಚೈನ್ ಹಾಕಿ ಸಿಂಗಲ್ ಕ್ರೋಶ ಮಾಡ್ತೀನಿ. ಇವಾಗ 3 ಚೈನ್ ಐತಲ್ಲ ಲಾಕ್, ಆ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ನಾನು ಇಲ್ಲಿ 10 ತ್ರಿಬಲ್ ಕ್ರೋಶ ಮಾಡಿದ್ದೀನಿ. 3 ಚೈನ್ ಲಾಕ್ ಮೇಲೆ ಲಾಕ್ ಮಾಡ್ತೀನಿ. ನೋಡಿ ಈ ರೀತಿ ಬರುತ್ತೆ ಆರ್ಚ, ಎಷ್ಟು ನೀಟಾಗಿ ಬಂದೈತಿ, ತುಂಬ ಚೆನ್ನಾಗಿ ಕಾಣಿಸ್ತಾವೆ ಸಿಂಪಲ್ಲಾಗಿ. ಎಷ್ಟು ನೀಟಾಗಿ ಬಂದೈತಿ. ಇವಾಗಿನ 3 ಚೈನ್ ಹಾಕ್ತೀನಿ. 3 ಚೈನ್ ಹಾಕಿ ಬಿಡ್ಸ್ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ನಾನು ಬಿಡ್ಸ್ ಲಾಕ್ ಮಾಡೋದೆಲ್ಲ ಅಲ್ಲಿ ಲಾಕ್ ಮಾಡ್ತೀನಿ. ಎಲ್ಲ ಬಿಡ್ಸ್ ಮೇಲೆ ಒಂದೊಂದು 3 3 ಚೈನ್ ಬರಬೇಕು. ಇನ್ನು 3 ಚೈನ್ ಹಾಕೋತೀನಿ. ಬಿಡ್ ಲಾಕ್ ಮೇಲೆ ಲಾಕ್ ಮಾಡ್ತೀನಿ.
3 ಲಾಕ್ ಮಾಡಿದ್ದೀನಿ, ಸಾರಿ 3 ಚೈನ್ ಹಾಕಿದ್ದೀನಿ. ಇವಾಗ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ. ಇನ್ನು 3 ಚೈನ್ ಹಾಕೋತೀನಿ. ಇಲ್ಲಿ ಕುಚ್ಚು ಕಟ್ಲಿಕ್ಕಂದ್ರೆ ನಡೀತಾವೆ, ಹೀಗೆ ಬಿಟ್ಟರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಡಿಸೈನ. ಕುಚ್ಚು ಕಟ್ಟಬೇಕಂದ್ರೆ ಈ ಕಡೆ 2, ಈ ಕಡೆ 2 ಬಿಡಿಸ್ಬಿಟ್ಟು ಮೂರನೇ ಬಿಡ್ಸಿಗೆ ಕುಚ್ಚು ಕಟ್ಕೋಬೋದು. ಲಾಸ್ಟಲ್ಲಿ ಬಿಡ್ಸಿಗೆ 3 ಚೈನ್ ಹಾಕಿದಲ್ಲ ಲಾಸ್ಟಲ್ಲಿ, ಸ್ಟಾರ್ಟಿಂಗ್ ನಾವು ಬಿಡ್ಸ್ ಲಾಕ್ ಮಾಡಿದೆಲ್ಲ ಅಲ್ಲಿ ಕೆಳಗೆ 3 ಚೈನ್ ಬರುತ್ತಲ್ಲ, ಅಲ್ಲಿ ಕುಚ್ಚು ಕಟ್ಟಬೇಕು. ನೋಡಿ, ಇವಾಗ ಇಲ್ಲಿಂದ ದಾರ ಸುತ್ತಕೊಂಡು ಸೂಜಿ ಮೇಲೆ ಆರ್ಚ್ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಅಷ್ಟೇ 2 1 2 1 2 1 ಮಾಡ್ತೀನಿ. ಸ್ವಲ್ಪ ಇವಾಗ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ, ಜಾಸ್ತಿ ಇಡುವಲ್ಲಿ ಅಂತಾಗುತ್ತೆ. ಅದಕ್ಕೆ ಸೂಜಿ ಮೇಲೆ ದಾರ ಸುತ್ತಕೊಂಡು ನಾವು ತ್ರಿಬಲ್ ಕ್ರೋಶ ಮಾಡ್ತೇವಲ್ಲ, ತ್ರಿಬಲ್ ಕ್ರೋಶ ಮಾಡಿ ಆಮೇಲೆ ಮೇಲೆ 3 ಚೈನ್ ಹಾಕಿ ಅದೇ ತ್ರಿಬಲ್ ಕ್ರೋಶಗೆ ಲಾಕ್ ಮಾಡಬೇಕು, ಅಂದರೆ ಸಿಂಗಲ್ ಕ್ರೋಶ ಮಾಡಬೇಕು. ತುಂಬ ಸಿಂಪಲ್ ಐತಿ ಡಿಸೈನ್, ಅಷ್ಟೇ ಕಷ್ಟ ಇಲ್ಲ. ನೋಡೋಕೆ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ನೀವು ಬೇಕಂದರೆ ಕುಚ್ಚು ಕಟ್ಕೊಳ್ಳಿ, ಇನ್ನು ಇಲ್ಲಾಂದರೆ ಹಾಗೆ ಬಿಡಿ, ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಅಂದರೆ ಮಣಿ ಹಾಕಿದೆಲ್ಲ ತುಂಬಾ ನೀಟಾಗಿ ಬರುತ್ತೆ ಡಿಸೈನ. ನೋಡಿ, ಇದು ಆರ್ಚು ಕಂಪ್ಲೀಟ್ ಆಗೈತಿ. 3 ಚೈನ್ ಮೇಲೆ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ ಇನ್ನು 3 ಚೈನ್ ಹಾಕಿ ಬಿಡಿಸಿ ಲಾಕ್ ಮಾಡೋದೆಲ್ಲ ಅಲ್ಲಿ ಲಾಕ್ ಮಾಡ್ಕೊಂಡು ಹೋಗ್ತೀನಿ. ಕರೆಕ್ಟಾಗಿ ನೋಡಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮೇಲೆ ಲಾಕ್ ಮಾಡಬೇಕಂದ್ರೆ ಒಂದು ಸಲ ಕಷ್ಟ ಆಗುತ್ತೆ. ಲಾಕ್ ಮಾಡಿದ್ದೀನಿ, ಇನ್ನು 3 ಚೈನ್ ಹಾಕೋತೀನಿ. ಲಾಸ್ಟಲ್ಲಿ 3 ಚೈನ್ ಹಾಕಿ ಲಾಕ್ ಮೇಲೆ ಲಾಕ್ ಮಾಡ್ತೀನಿ.
ಲಾಕ್ ಮೇಲೆ ಲಾಕ್ ಸ್ವಲ್ಪ ಕರೆಕ್ಟಾಗಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಲಾಕ್ ಮೇಲೆ ಲಾಕ್ ಮಾಡಿದ್ದೀನಿ. ಆಮೇಲೆ 2 ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ನೋಡಿ ಡಿಸೈನ್ ಎಷ್ಟು ನೀಟಾಗಿ ಬಂದೈತಿ. 2 ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ದಾರ ಕಟ್ ಮಾಡಿ ದಾರ ಎಳ್ಕೋಬೇಕು, ಅಂದ್ರೆ ಗಂಟಾಗುತ್ತೆ, ಬಿಚ್ಚೋದಿಲ್ಲ. ನೀವು ಸೀರೆ ಮೇಲೆ ಮಾಡ್ಬೇಕಂದ್ರೆ ಅಷ್ಟೇ, ದಾರ 2 ಚೈನ್ ಹಾಕಿ ದಾರ ಕಟ್ ಮಾಡಿ ದಾರ ಎಳ್ಕೋಬೇಕು. ನೋಡಿ ಡಿಸೈನ್ ಎಷ್ಟು ನೀಟಾಗಿ ಬಂದೈತಿ, ಸಿಂಪಲಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ನೋಡಿ. ನೀವು ಬೇಕಂದರೆ ಕುಚ್ಚು ಕಟ್ಟಿ, ನಾ ಹಾಗೆ ಬಿಡಿ, ತುಂಬಾ ಚೆನ್ನಾಗಿ ಕಾಣಿಸ್ತದೆ ಡಿಸೈನ. ಕುಚ್ಚು ಕಟ್ಟಬೇಕಾದ್ರೆ ನಾ ಫಸ್ಟ್ 3 ಬಿಡ್ಸ್ ಲಾಕ್ ಮಾಡಿದೆಲ್ಲ, ಫಸ್ಟ್ ಬಿಡ್ಸ್ ಹಿಂದೆ 3 ಚೈನ್ ಆಯ್ತಲ್ಲ ಅಲ್ಲಿ ಕುಚ್ಚು ಕಟ್ಕೊಳ್ಳಿ. ಇಲ್ಲಿ 5 ಬಿಡ್ಸ್ ಲಾಕ್ ಮಾಡಿದೆಲ್ಲ, ಅಲ್ಲಿ 3ನೇ ಬಿಡ್ಸಿಗೆ ನಾವು ಕುಚ್ಚು ಕಟ್ಕೊಳ್ಳಿ. ಈ ಕಡೆ 2, ಈ ಕಡೆ 2 ಬಿಡ್ಸ್ ಬಿಡಿ. ಇಲ್ಲಿ ನೋಡಿ ಕುಚ್ಚು ಕಟ್ಟಿದ್ದೀನಿ. ಫಸ್ಟ್ ನಾವು ಬಿಡ್ ಹಾಕಿ ಲಾಕ್ ಮಾಡ್ದಲ್ಲ, ಅಲ್ಲಿ ಮೇಲೆ ಚೈನ್ ಬರುತ್ತೆ 3 ಚೈನು, ಅಲ್ಲಿ ಕುಚ್ಚು ಕಟ್ಟಿದ್ದೀನಿ. ಇಲ್ಲಿ ಅಷ್ಟೇ 3ನೇ ಬಿಡ್ಸ್ ಹಿಂದೆ ಚೈನ್ ಇರುತ್ತಲ್ಲ ಅಲ್ಲಿ ಕುಚ್ಚು ಕಟ್ಟಿದ್ದೀನಿ. ಲಾಸ್ಟಲ್ಲಿ ಅಷ್ಟೇ ಲಾಸ್ಟ್ ಬಿಡ್ಸ್ಗೆ ಕುಚ್ಚು ಕಟ್ಟಿದ್ದೀನಿ. ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಡಿಸೈನು. ಓಕೆ ಫ್ರೆಂಡ್ಸ್, ಇಡುವೆ ಎಲ್ಲೇನು ಮಾಡ್ತೀನಿ. ಎಲ್ಲರಿಗೂ ಬಾಯ್.